February March ತಿಂಗಳು ಸಮೀಪಿಸುತ್ತಿದ್ದಂತೆ ಸಾಮಾನ್ಯವಾಗಿ ಪೋಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಆತಂಕ ಎದುರಾಗುತ್ತೆ. ಯಾಕಂದ್ರೆ ಫೆಬ್ರವರಿ ತಿಂಗಳ ಅಂತ್ಯ ಹಾಗೂ ಮಾರ್ಚ್ ಆರಂಭಕ್ಕೆ ಪರೀಕ್ಷೆಗಳು ಆರಂಭಗೊಳ್ಳುತ್ತವೆ. ಈ ವೇಳೆ ಪೋಷಕರು ಮಕ್ಕಳನ್ನ ಕಾಡುವ ಒಂದೇ ಒಂದು ಪ್ರಶ್ನೆ ಅಂದರೆ ಹೆಚ್ಚಿನ ಅಂಕಗಳನ್ನ ಗಳಿಸುವುದು ಹೇಗೆ ಅಂತ. ಎಲ್ಲರನ್ನೂ ಕಾಡುವ ಪರೀಕ್ಷಾ ಫೋಬಿಯಾ ಹಾಗೂ ಅಂಕಗಳಿಕೆಯ ನಿರೀಕ್ಷೆಗೆ ನೀವೇನ್ ಮಾಡಬೇಕು, ಅಧ್ಯಯನದಲ್ಲಿ ಯಾವೆಲ್ಲ ನಿಯಮಗಳನ್ನ ಅನುಸರಿಸೋದ್ರಿಂದ ನೀವು ಹೆಚ್ಚಿನ ಮಾರ್ಕ್ಸ್ ತಗೋಬಹುದು ಎನ್ನುವಂತ ಮಾಹಿತಿ ಇಲ್ಲಿದೆ ನೋಡಿ. ಉತ್ತಮ ಅಂಕಗಳನ್ನ ಪಡೆಯೋದು ಎಷ್ಟು ದೊಡ್ಡ ಚಾಲೆಂಜ್ ಆಗಿದೆಯೋ ಅದಕ್ಕಿಂತ ದೊಡ್ಡ ಚಾಲೆಂಜ್ ಸಮರ್ಪಕವಾಗಿ ಓದಿನ ಹವ್ಯಾಸವನ್ನ ಬೆಳೆಸ್ಕೊಳ್ಳೋದು ಅಥವಾ ಓದನ್ನ ಸರಿಯಾಗಿ ಪ್ಲಾನ್ ಮಾಡೋದು. ಅಯ್ಯೋ, ಓದನ್ನ ಪ್ಲಾನ್ ಮಾಡೋಕ್ಕಾಗತ್ತಾ? ಎಷ್ಟು ಹೊತ್ತಲ್ಲಿ ಎಷ್ಟು ಓದೋಕ್ಕಾಗತ್ತೆ, ಇಷ್ಟು ಬರೆಯೋದು ಅಂತೆಲ್ಲ ಡಿಸೈಡ್ ಮಾಡೋಕ್ಕಾಗತ್ತಾ? ನಮ್ಗೆ ಮನಸ್ಸಿದ್ದಾಗ ನಾವು ಓದಿ ಪರೀಕ್ಷೆಗೆ ಸಜ್ಜಾಗ್ತೀವಿ ಅಂತ ನೀವಂದುಕೊಂಡಿದ್ರೆ ಅದು ನಿಮ್ಮ ತಪ್ಪು. ಯಾಕಂದ್ರೆ ನೀವು ಹೇಗೆ ಪ್ಲಾನ್ ಮಾಡ್ತೀರೋ ಅದರ ಮೇಲೆ ನಿಮ್ಮ ಓದು ಹಾಗೂ ಅಂಕ ನಿರ್ಧಾರವಾಗಲಿದೆ. ಹೀಗಾಗಿ ಮನೆ ಕಟ್ಟುವಾಗ, ಮದುವೆ ಮಾಡುವಾಗ ಹೇಗೆ ಪೈಸಾ ಪೈಸಾ ಲೆಕ್ಕ ಇಡ್ತಾರೋ ಹಾಗೆ ನೀವು ಓದಿನ ಮೂಲಕ ಕರಿಯರ್ ಕಟ್ಟುವಾಗ ಕೂಡ ಗಂಟೆ ಗಂಟೆಗಳನ್ನು ಲೆಕ್ಕವಿಟ್ಟು ಓದೋದಕ್ಕೆ ಪ್ಲಾನ್ ಮಾಡಬೇಕು. ಹಾಗಿದ್ರೆ ನೀವು ಓದೋದಕ್ಕೆ ಯಾವ ರೀತಿ ಪ್ಲಾನ್ ಮಾಡಬೇಕು, ಯಾವ ರೀತಿ ಶೆಡ್ಯೂಲ್ ಮಾಡಬೇಕು, ಯಾವ ಸಮಯದಲ್ಲಿ ಯಾವ ರೀತಿ ಓದಬೇಕು ಅನ್ನೋದನ್ನ ನಾವು ಈಗಾಗಲೇ ಸ್ಪರ್ಧಾತ್ಮಕ ಪರೀಕ್ಷೆ ಸೇರಿದಂತೆ ವಿವಿಧ ರೀತಿಯ ಪರೀಕ್ಷೆಗಳಲ್ಲಿ ಯಶಸ್ವಿಯಾದ ಅಭ್ಯರ್ಥಿಗಳ ಅನುಭವ ಪಡೆದು ಪ್ಲಾನ್ ಮಾಡಿದ್ದೇವೆ. ಓದಿನ ಮೇಲೆ ಪರಿಣಾಮ ಬೀರುವ ಅಂಶವೇನು, ಗಮನಿಸಬೇಕಾದ ವಿಚಾರಗಳೇನು, ಯಾವ ಹೊತ್ತಿನಲ್ಲಿ ಕುಳಿತು ಓದೋದು ಸೂಕ್ತ, ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಟಿಪ್ಸ್ ಇಲ್ಲಿದೆ ನೋಡಿ. ತಯಾರಿ ವೇಳಾಪಟ್ಟಿಯೊಂದಿಗೆ ಪ್ರಾರಂಭಿಸಿ. ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಗಳಿಸುವುದು ಹೇಗೆ ಎಂಬುದಕ್ಕೆ ಉತ್ತರಗಳನ್ನು ಹುಡುಕುವಾಗ ಮಾಡಬೇಕಾದ ಮೊದಲ ವಿಚಾರ ಅಂದ್ರೆ ಪಾಯಿಂಟ್ ನಂಬರ್ 1, ನೀವು ಪರೀಕ್ಷೆಗೆ ಅಧ್ಯಯನ ಮಾಡಬೇಕಾದ ವಿಷಯಗಳು ಮತ್ತು ವಿಷಯಗಳಿಗೆ ವೇಳಾಪಟ್ಟಿ. ಪಾಯಿಂಟ್ ನಂಬರ್ 2, ಸಮಯ ನಿರ್ವಹಣೆಯ ಮೇಲೆ ಕೇಂದ್ರೀಕರಿಸಿ. ನಿಮ್ಮ ಸಮಯವನ್ನ ಪರಿಣಾಮಕಾರಿಯಾಗಿ ನಿರ್ವಹಿಸಲು ನಿಮಗೆ ಸಾಧ್ಯವಾಗದಿದ್ರೆ ತಯಾರಿ ವೇಳಾಪಟ್ಟಿಯನ್ನ ರಚಿಸೋದು ಸಹಾಯ ಮಾಡುವುದಿಲ್ಲ. ಅದಕ್ಕಾಗಿಯೇ ಪರೀಕ್ಷೆಗಳನ್ನು ಉತ್ತಮ ಅಂಕಗಳನ್ನು ಗಳಿಸುವುದು ಹೇಗೆ ಎಂಬುದಕ್ಕೆ ಅತ್ಯಂತ ನಿರ್ಣಾಯಕ ಹಂತವೆಂದರೆ ಸರಿಯಾದ ಸಮಯ ನಿರ್ವಹಣೆಯಾಗಿದ್ದು ಅದು ಸಮತೋಲಿತ ಅಧ್ಯಯನ ವೇಳಾಪಟ್ಟಿಯನ್ನು ರಚಿಸಲು ನಿಮಗೆ ಮಾರ್ಗದರ್ಶನ ನೀಡುತ್ತೆ. ಪಾಯಿಂಟ್ ನಂಬರ್ 3, ನಿಮ್ಮ ಶಕ್ತಿ ಹಾಗೂ ಕೊರತೆಯನ್ನ ಅರಿಯಿರಿ. ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಗಳಿಸೋದು ಹೇಗೆ ಅಂತ ನೀವು ಆಶ್ಚರ್ಯ ಪಡ್ತಿದ್ರೆ ನಿಮ್ಮ ದೌರ್ಬಲ್ಯಗಳನ್ನ ತಿಳಿದುಕೊಳ್ಳೋದು, ಅವುಗಳ ಮೇಲೆ ಕೆಲಸ ಮಾಡೋದು ಮತ್ತು ಅವುಗಳಲ್ಲಿ ಉತ್ತಮವಾಗಿ ಹೊರಹೊಮ್ಮುವುದು ಅತ್ಯಂತ ಮಹತ್ವದ ವಿಚಾರವಾಗಿದೆ. ನೀವು ಯಾವಾಗಲೂ ಸಹಾಯ ಪಡೆಯೋದಕ್ಕೆ ನಿಮ್ಮ ಸ್ನೇಹಿತರನ್ನ ಸಂಪರ್ಕಿಸಬಹುದು ಅಥವಾ ಮಾರ್ಗದರ್ಶನಕ್ಕಾಗಿ ನಿಮ್ಮ ಶಿಕ್ಷಕರನ್ನ ಸಂಪರ್ಕಿಸಬಹುದು. ಪಾಯಿಂಟ್ ನಂಬರ್ 4, ನಿಮ್ಗೇನ್ ಬೇಕು ಅನ್ನೋದ್ರ ಕಲ್ಪನೆ ಬೆಳೆಸ್ಕೊಳ್ಳಿ. ವಿಚಾರದ ಬಗ್ಗೆ ಸ್ಪಷ್ಟವಾದ ಪರಿಕಲ್ಪನೆಗಳನ್ನ ಹೊಂದಿರೋದು ಪಾಠಗಳನ್ನ ಚೆನ್ನಾಗಿ ನೆನ್ಪಿಟ್ಟುಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ.
ಅನೇಕ ಶಿಕ್ಷಕರು ಕೇವಲ ಪುಸ್ತಕದ ಜ್ಞಾನವನ್ನ ಬಯಸುವುದಿಲ್ಲ. ನೀವು ಪರಿಕಲ್ಪನೆಯನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡಾಗ ಧ್ವನಿ ತರ್ಕದೊಂದಿಗೆ ನಿಮ್ಮ ಸ್ವಂತ ಪದಗಳಲ್ಲಿ ಉತ್ತರಗಳನ್ನು ರಚಿಸಬಹುದು. ಪಾಯಿಂಟ್ ನಂಬರ್ 5, ನಿಮ್ಮ ಅಧ್ಯಯನ ಟಿಪ್ಪಣಿಗಳನ್ನು ತಯಾರಿಸಿ. ನಿಮ್ಮ ಟಿಪ್ಪಣಿಗಳನ್ನು ಸಿದ್ಧಪಡಿಸೋದು ಅಧ್ಯಾಯ ಅಥವಾ ಸಂಬಂಧಿತ ವಿಷಯವನ್ನ ಚೆನ್ನಾಗಿ ಸಂಕ್ಷಿಪ್ತಗೊಳಿಸಲು ಸಹಾಯ ಮಾಡುತ್ತೆ ಮತ್ತು ಪರಿಕಲ್ಪನೆಯು ನಿಮ್ಮ ಮೆದುಳಿನಲ್ಲಿಯೇ ಸಂಗ್ರಹಿಸಲ್ಪಡುತ್ತೆ. ಮುಂದೆ ಹೋಗುವ ಮಾಹಿತಿಯನ್ನು ಮರೆಯಲು ನಿಮಗೆ ತುಂಬಾ ಕಷ್ಟವಾಗುತ್ತೆ. ಪಾಯಿಂಟ್ ನಂಬರ್ 6, ಬೇರೆಯವರಿಗೆ ಪಾಠಗಳನ್ನು ವಿವರಿಸಿ. ನೀವು ವಿಷಯಗಳನ್ನ ಬೇರೆಯವರಿಗೆ ವಿವರಿಸಿದಾಗ ಅದು ಪರಿಷ್ಕರಣೆಯಂತೆ. ನೀವು ಈ ರೀತಿಯಾಗಿ ನಿಮ್ಮ ಪರಿಕಲ್ಪನೆಯನ್ನ ಬಲಪಡಿಸ್ತೀರಿ ಮತ್ತು ದೀರ್ಘಕಾಲದವರೆಗೆ ನಿಮ್ಮ ಸ್ಮರಣೆಯಲ್ಲಿ ಅದನ್ನ ಪಡೆದುಕೊಳ್ತೀರಿ. ನಿಮ್ಮ ತಯಾರಿ ತಂತ್ರದಲ್ಲಿ ಅದನ್ನ ಸೇರಿಸಲು ಇದು ಅತ್ಯುತ್ತಮ ಮಾರ್ಗಗಳಲ್ಲಿ ಒಂದಾಗಿದೆ. ಪಾಯಿಂಟ್ ನಂಬರ್ 7, ಟಫೆಸ್ಟ್ ವಿಭಾಗಗಳನ್ನು ಗುರುತಿಸಿ. ಪರೀಕ್ಷೆಗಳಲ್ಲಿ ಉನ್ನತ ಅಂಕಗಳನ್ನು ಗಳಿಸೋದು ಹೇಗೆ ಅಂತ ತಿಳಿಯಲು ನೀವು ಸಿದ್ಧರಿದ್ರೆ ಇದನ್ನು ನೀವು ತಪ್ಪಿಸಿಕೊಳ್ಳಬಾರದು. ಪ್ರತಿಯೊಂದು ವಿಚಾರಕ್ಕೂ ಹೆಚ್ಚು ಅಂಕ ಗಳಿಸಿದ್ದ ಒಂದು ವಿಭಾಗ ಇರಬೇಕು. ಇಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುವುದರಿಂದ ಪರೀಕ್ಷೆಯಲ್ಲಿ ನಿಮ್ಮ ಒಟ್ಟಾರೆ ಶೇಕಡಾವಾರು ಪ್ರಮಾಣವನ್ನು ಹೆಚ್ಚಿಸಬಹುದು. ಪಾಯಿಂಟ್ ನಂಬರ್ 8, ಪರಿಷ್ಕರಿಸುತ್ತೀರಿ. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸುವುದು ಹೇಗೆ ಎಂಬುದಕ್ಕೆ ಉತ್ತರಗಳು ಸ್ಥಿರವಾದ ಪರಿಷ್ಕರಣೆಯನ್ನು ಉಲ್ಲೇಖಿಸದೆ ಎಂದಿಗೂ ಪೂರ್ಣಗೊಳ್ಳುವುದಿಲ್ಲ. ಪಾಯಿಂಟ್ ನಂಬರ್ 9, ಸರಿಯಾದ ಅಧ್ಯಯನ ಸ್ಥಳವನ್ನು ಹೊಂದಿರಿ. ಅಚ್ಚುಕಟ್ಟಾಗಿ ಅಧ್ಯಯನ ಸ್ಥಳವನ್ನು ಹೊಂದಿರೋದು ನಿಮ್ಮ ಪರೀಕ್ಷೆಯ ತಯಾರಿಗಾಗಿ ಅತ್ಯುತ್ತಮ ಮಾನಸಿಕ ಬೆಂಬಲವಾಗಿರುತ್ತೆ. ದೂರದರ್ಶನ, ಆಟಗಳು, ಕಂಪ್ಯೂಟರ್ ಇತ್ಯಾದಿಗಳಂತಹ ಗೊಂದಲಗಳಿಲ್ಲದ ಜಾಗದಲ್ಲಿ ಅದನ್ನು ಹೊಂದಿಸಲು ಪ್ರಯತ್ನಿಸಿ. ಟಿಪ್ಪಣಿಗಳು, ಪುಸ್ತಕಗಳು ಮತ್ತು ನೋಟ್ಬುಕ್ಗಳಂತಹ ಎಲ್ಲ ಅಧ್ಯಯನದ ವಸ್ತುಗಳನ್ನು ಸರಿಯಾಗಿವೆ ಅಂತ ಖಚಿತಪಡಿಸಿಕೊಳ್ಳಿ. ಪಾಯಿಂಟ್ ನಂಬರ್ 10, ನೀವು ಧನಾತ್ಮಕವಾಗಿ ಉಳಿಬೇಕು. ಆಶಾವಾದಿಯಾಗಿರುವುದು ನಿಮ್ಮನ್ನು ಉತ್ತಮವಾಗಿ ಮಾಡಲು ಮತ್ತು ನಿಮ್ಮ ಕಾರ್ಯಗಳ ಬಗ್ಗೆ ವಿಶ್ವಾಸದಿಂದಿರಿಸಲು ನಿಮ್ಮನ್ನ ತಳ್ಳಲು ಸಹಾಯ ಮಾಡುತ್ತೆ. ನಾನು ಅದನ್ನು ಮಾಡಬಲ್ಲೆ ಎನ್ನುವಂತಹ ಶೀರ್ಷಿಕೆಯ ಕಟೌಟನ್ನು ಸಹ ನೀವು ಹೊಂದಬಹುದು ಮತ್ತು ಅದನ್ನು ನಿಮ್ಮ ಅಧ್ಯಯನ ಕೊಠಡಿಯ ಗೋಡೆಯ ಮೇಲೆ ಅಂಟಿಸಬಹುದು. ಪಾಯಿಂಟ್ ನಂಬರ್ 11, ಅತಿಯಾದ ಆತ್ಮವಿಶ್ವಾಸವನ್ನು ಹೊಂದಬೇಡಿ. ಅದು ಎಂದಿಗೂ ಅತಿಯಾದ ಆತ್ಮವಿಶ್ವಾಸ ಒಳ್ಳೆಯದಲ್ಲ. ಅಧ್ಯಯನ ಮಾಡೋದಕ್ಕೆ ಸುಲಭವಾದ ಅಥವಾ ಹೆಚ್ಚು ಅಂಕಗಳನ್ನು ಗಳಿಸುವ ವಿಭಾಗಗಳು ಇರಬಹುದು. ಪಾಯಿಂಟ್ ನಂಬರ್ 12, ಸಾಮಾಜಿಕ ಮಾಧ್ಯಮದಿಂದ ವಿರಾಮ ತೆಗೆದುಕೊಳ್ಳಿ. 5 ನಿಮಿಷಗಳ ಕಾಲ ಸ್ವಲ್ಪ ಫೀಲ್ ಮಾಡಿ. ಒಂದೇ ಒಂದು ಗಂಟೆಗಳ ಕಾಲ ಯೂಟ್ಯೂಬ್ ವಿಡಿಯೋಗಳನ್ನು ವೀಕ್ಷಿಸಲು ಅಥವಾ ದೀರ್ಘಕಾಲದವರೆಗೆ ಇನ್ಸ್ಟಾಗ್ರಾಮ್ ರೀಲ್ಗಳನ್ನು ಬ್ರೌಸ್ ಮಾಡುವುದನ್ನು ಬದಲಿಸಿ ಸಣ್ಣ ಬ್ರೇಕ್ ಪಡೆದುಕೊಳ್ಳಿ. ಇವೆಲ್ಲದರ ಜೊತೆಗೆ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳೋದು, ಉತ್ತಮ ನಿದ್ರೆ, ಚಿಕ್ಕ ವಿಹಾರ ಕೂಡ ಮನಸ್ಸನ್ನ ಪ್ರಫುಲ್ಲವಾಗಿಸಿ ನೀವು ಉತ್ತಮವಾಗಿ ಪರೀಕ್ಷೆ ಎದುರಿಸೋದಕ್ಕೆ ಶಕ್ತಿಯನ್ನ ತುಂಬುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ real Bengaluru.